ಇಂದು ಹರಿಹರ ನಗರಕ್ಕೆ ಸ್ವಚ್ಛ ವಿಧಾನಸಭೆ ಪಾದಯಾತ್ರೆಯನ್ನ ನಾಗರಾಜ್ ಬಾಗಲಕೋಟೆ ಬೆಂಗಳೂರು ವಿಧಾನಸೌಧ ಪಾದಯಾತ್ರೆ ಮುಖಾಂತರ ಅಭಿಯಾನ ಆಗಮಿಸಿದ್ರು. ನಗರದ ಗಾಂಧಿ ವೃತ್ತದಲ್ಲಿ ಸುಮಾರು ನೂರು ದಿನ ದಾಟಿ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ನೀಡಿ ತಮ್ಮ ಬೆಂಬಲ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿ ಜೊತೆ ಮಾತನಾಡಿ ಮಾಹಿತಿ ಕೂಡ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಹಾಗೂ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಅವರನ್ನ ಸ್ವಾಗತಿಸಲಾಯಿತು. ವರದಿ ಸೈಯದ್ ಶಾಮೀರ್, AB News Kannada, ದಾವಣಗೆರೆ.
ಆ ಹರಾಜು ಮರುಪಾವತಿ ಆಗದೆ ಪಟ್ಟಬದ್ಧ ಹಿತಾಸಕ್ತಿಗಳು ಅಲ್ಲಿ ತಮ್ಮದೇ ಆದ ಒಂದು ಕಬ್ಜಾ ಮಾಡಿಕೊಂಡು ಒಂದಿಷ್ಟು ಅವ್ಯವಹಾರಗಳನ್ನು ಮಾಡಿಕೊಂಡು ತಮ್ಮ ಲಾಭವನ್ನು ಮಾಡ್ಕೊತಾ ಇದ್ದಾರೆ. ಇದರಿಂದ ಸ್ಥಳೀಯ ಆಡಳಿತಕ್ಕೆ ಬೊಕ್ಕಸಕ್ಕೆ ಏನು ಬರಬೇಕಾದ ಹಣ ಬರ್ತಾ ಇಲ್ಲ. ಮತ್ತೆ ಇಲ್ಲಿನ ಕೆಲವು ಸರ್ಕಾರಿ ಅಧಿಕಾರಿಗಳು ಕೂಡ ಶಾಮೀಲಾಗಿ ಅವ್ರು ಕೊಡ್ತಕ್ಕಂಥ ಒಂದು ಮೇಧ ಮೇಧವನ್ನ ಮೇಯ್ತಾ ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳಿಗೆ ಅದನ್ನ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ. ಅದರ ವಿರುದ್ಧ ಗೋವಿಂದ್ ಅವರು ಮತ್ತು ಅವರ ಸಂಗಡಿಗರು ಸೇರಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಈಗಾಗಲೇ ಅದು ನೂರಾರು ದಿನಗಳ ಆದೋದ್ರೂ ಕೂಡ ಸ್ಥಳೀಯ ಆಡಳಿತ ಮತ್ತು ಇಲ್ಲಿನ ಶಾಸಕರು, ಮಂತ್ರಿಗಳು, ಸರ್ಕಾರ ಅದನ್ನ ಏನು ಹೋರಾಟವನ್ನು ಕಡೆಗಣಿಸ್ತಾ ತಮ್ಮದೇ ಆ ಒಂದು ಅವ್ಯವಹಾರನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದರ ವಿರುದ್ಧ ಇನ್ನೂ ಗಟ್ಟಿಯಾಗಿ ಹೋರಾಟವನ್ನು ಮಾಡೋ ಅವಶ್ಯಕತೆ ಇದೆ ಮತ್ತು ಹರಿಹರದ ಜನ ಜನತೆ ಕೂಡ ಇದರ ವಿರುದ್ಧ ಧ್ವನಿ ಎತ್ತಬೇಕು ಮತ್ತು ಈ ಹೋರಾಟವನ್ನು ಬೆಂಬಲಿಸಬೇಕು. ಈ ಹೋರಾಟ ಇಷ್ಟಕ್ಕೆ ಮಾತ್ರ ಜನ ಜನಾಂದೋಲನ ಹೋರಾಟ ಮಾತ್ರ ಸೀಮಿತವಾಗದೆ ಮುಂದಿನ ಹಂತಕ್ಕೆ ಅಂದ್ರೆ ಕಾನೂನಾತ್ಮಕ ಹೋರಾಟ ಕೂಡ ಆ ನಾವು ಮುಂದೆ ಹೋಗ್ತೇವೆ ಅಂತ ಕೂಡ ನಾವು ಸರ್ಕಾರಕ್ಕೆ ಮತ್ತು ಸ್ಥಳೀಯ ಆಡಳಿತಕ್ಕೆ ಇಲ್ಲಿನ ಜನಪ್ರತಿನಿಧಿಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಗೋವಿಂದ ಅವರಲ್ಲಿ ಮನವಿ ಮಾಡ್ತೇನೆ, ಈ ಒಂದು ಹೋರಾಟವನ್ನ ತಾವು ಕಾನೂನಾತ್ಮಕ ಹೋರಾಟಕ್ಕೆ ತಗೊಂಡೋಗಿ ಈ ಒಂದು ಏನು ಅನ್ಯಾಯ ನಡೀತದೆ ಇದನ್ನ ಸರಿಪಡಿಸ್ಬೇಕು ಅಂತ ಗೋವಿಂದರಲ್ಲಿ ಮನವಿ ಮಾಡ್ತೇನೆ. ಇದು ಸ್ಥಳೀಯ ಆಡಳಿತ ನೀವೇನು ನಿರ್ಲಕ್ಷ್ಯ ವಹಿಸ್ತಾ ಇದ್ದೀರಿ ಈ ಹೋರಾಟವನ್ನ ಮತ್ತು ಅನ್ಯಾಯ ಈ ಅಕ್ರಮವನ್ನ ತಾವೇನು ಮಾಡ್ಕೊಂಡು ಹೋಗ್ತಾ ಇದ್ದೀರಿ, ಇದನ್ನ ಆದಷ್ಟು ಬೇಗ ಅಂತ್ಯಗೊಳಿಸಿ ಮರು ಹರಾಜು ಮಾಡುವ ಮುಖಾಂತರ ತಾವೇ ಇದನ್ನ ಸರಿಪಡಿಸ್ಬೇಕು. ಇಲ್ಲವಾದಲ್ಲಿ ಕಾನೂನಾತ್ಮಕ ಹೋರಾಟಕ್ಕೆ ತಾವೆಲ್ಲ ಸಿದ್ಧರಾಗಬೇಕು ಅಂತ ಹೇಳ್ಕೊಂಡು ನಾನು ಮನವಿ ಮಾಡ್ತೇನೆ. ನಮಸ್ಕಾರ.